ಯಾವ ಬಟ್ಟೆಯನ್ನು ತಗೊಳ್ಳಿ, ಕೆಜಿ ಲೆಕ್ಕದಲ್ಲಿ ಮಾರಾಟಕ್ಕೆ ಬಂದಿದೆ.
ಸಾರ್ವಜನಿಕರಿಗೆ ಒಂದು ಸುವರ್ಣ ಅವಕಾಶ.
ತುಂಬ ಚೆನ್ನಾಗಿದೆ ಬಟ್ಟೆ, ಒಳ್ಳೆ ಚಾಯ್ಸಸ್ ಇದೆ.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿಯವರು 58ನೇ ವಸಂತಕ್ಕೆ ಪಾದಾರ್ಪಣೆ ಮಾಡಿದ್ದು, ಅಭಿಮಾನಿಗಳು ಹಾಗೂ ಕಾರ್ಯಕರ್ತರು ಸಿಟಿ ರವಿಯವರ ನಿವಾಸಕ್ಕೆ ತೆರಳಿ ಹಾರ ಶಾಲು ಹಾಕಿ ಹೂಗುಚ್ಛ ನೀಡಿ ಅಭಿನಂದಿಸಿ ಶುಭ ಕೋರಿದರು. ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ Chikkamagaluru, team CTR Narayanapura, Z point ತಂಡ, ಟಿ ರಾಜಶೇಖರ್ ನೇತೃತ್ವದ ತಂಡ, ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು, ಜಿಲ್ಲಾ ಬಿಜೆಪಿ ಯುವ ಮೋರ್ಚಾ ಕಾರ್ಯಕರ್ತರು, ಮಹಿಳಾ ಮೋರ್ಚಾ ಕಾರ್ಯಕರ್ತರು ಹುಟ್ಟುಹಬ್ಬಕ್ಕೆ ಶುಭ ಕೋರಿ ದೇವರು ನಿಮಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಶುಭ ಕೋರಿದರು.
ದೇವರು ಸಿಟಿ ರವಿ ಅಣ್ಣ ಅವರಿಗೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರಾರ್ಥಿಸಿ ಬಿಜೆಪಿ ಅಲ್ಪಸಂಖ್ಯಾತರ ಮೋರ್ಚಾ ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಅನ್ವರ್ ಅವರು ಶಂಕರಾಪುರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಸಿಹಿ ವಿತರಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ರಾಜ್ ಪ್ರಶಾಂತ್, ಟೀಮ್ ಸಿಟಿಆರ್ ಸತೀಶ್ ಸತ್ಯ, ಜಿ ಶಂಕರ್, ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ದೇವರಾಜ್ ಶೆಟ್ಟಿ, ಮಹಿಳಾ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ಜಸಂತ ಅನಿಲ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷ ಸಂತೋಷ್ ಕೋಟ್ಯಾನ್, ಝೆಡ್ ಪಾಯಿಂಟ್ ಇನಾಯತ್, ಶಾಸ್ತಾ ಅನಿಲ್, ಅನ್ವರ್ ಹಾಗೂ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಟಿ ರಾಜಶೇಖರ್ ಸೇರಿದಂತೆ ಇನ್ನಿತರ ಪದಾಧಿಕಾರಿಗಳು, ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು. ಭಾರತೀಯ ಜನತಾ ಪಾರ್ಟಿ chikkamagaluru ಬಿಜೆಪಿ ಜಿಲ್ಲಾ ಎಸ್ಟಿ ಮೋರ್ಚಾ ವತಿಯಿಂದ ನಿಕಟಪೂರ್ವ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರು, ಶಾಸಕರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ ಸಿಟಿ ರವಿ ಅವರ 58ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಟಿಬಿಎಂಎಸ್ ಸರ್ಕಾರಿ ಪ್ರಾಥಮಿಕ ಶಾಲೆ, ಎಲ್ಐಸಿ ರಸ್ತೆ, ಕೋಟೆಯಲ್ಲಿ ಗಿಡ ನೆಡುವ ಹಾಗೂ ಶಾಲಾ ಮಕ್ಕಳಿಗೆ ನೋಟ್ಬುಕ್, ಪೆನ್ನು ಹಾಗೂ ಸಿಹಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಲ್ಲವಿ ಸಿಟಿ ರವಿ ಅವರು ಸಸಿ ನೆಡುವುದರ ಮೂಲಕ ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಿಜೆಪಿ ಎಸ್ಟಿ ಮೋರ್ಚಾ ಜಿಲ್ಲಾಧ್ಯಕ್ಷರಾದ ನಂದೀಶ್ ಮದಕರಿಯವರು ಮಾತನಾಡಿ, ಮಾಜಿ ಸಚಿವರು ನಮ್ಮ ನಾಯಕರಾಗಿರುವ ಸಿಟಿ ರವಿ ಅಣ್ಣನವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಮಕ್ಕಳಿಗೆ ಕಲಿಕಾ ವಸ್ತುಗಳನ್ನು ನೀಡಲಾಯಿತು ಎಂದರು.
ಅಭಿವೃದ್ಧಿ ಪಥದಲ್ಲಿ ಹೋಗ್ತಾ ಇದೆ ಅಂದ್ರೆ ಅದಕ್ಕೆ ಸಿಟಿ ರವಿಣ್ಣವ್ರ ಕಾರಣ. ತುಂಬಾ ವಿಚಾರಗಳಿದಾವೆ, ಆದ್ರೆ ಎಲ್ಲವನ್ನೂ ಹೇಳಲಿಕ್ಕಾಗಲ್ಲ. ಇವತ್ತು ಕಡೂರಿಂದ ಮೂಡಿಗೆರೆವರೆಗೂ ಏನು ರಾಷ್ಟ್ರೀಯ ಹೆದ್ದಾರಿ ಆಗಿದೆ, ಇದರ ಕಾರಣಕರ್ತರು ಯಾರಪ್ಪ ಅಂದ್ರೆ ಅದು ಸಿಟಿ ರವಿಣ್ಣವರು. ಇವತ್ತು ಕಡೂರಿಂದ chikkamagaluru ಬರಬೇಕು ಅಂದ್ರೆ ಆ ಗುಂಡಿನಲ್ಲಿ ಬಸ್ಸು ಈ ಕಡೆ ಬಂದು ಈ ಕಡೆ ಎದ್ದೇಳೋದು, ಒಂದು ಗುಂಡಿ ತಪ್ಸಕ್ ಹೋದ್ರೆ ಇನ್ನೊಂದು ಗುಂಡಿ ಹತ್ತೋದು, ಸುಮಾರು 2 ಗಂಟೆ ಕಾಲಾವಕಾಶ ಬೇಕಾಗೋದು. ಆದ್ರೆ ಇವತ್ತು ನಾವು ಕೇವಲ ಅರ್ಧದಿಂದ ಮುಕ್ಕಾಲು ಗಂಟೆ ಒಳಗೆ ಕಡೂರಿಂದ chikkamagaluru ಬರ್ತೀವಿ. ಅದೇ ರೀತಿ ಇವತ್ತು ನಮ್ಮೆಲ್ಲರ ಬಹುದೊಡ್ಡ ಕನಸು ಇವತ್ತು ಏನಪ್ಪಾ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲ್. ಇದು ನಮ್ಮಲ್ಲಿ ಯಾರು ಒಂದು ಆಕ್ಸಿಡೆಂಟ್ ಆಯಿತು, ದೊಡ್ಡ ಮಟ್ಟದ ಏನಾದ್ರು ಕಾಯಿಲೆಗಳಿಗೆ ತುತ್ತಾದ್ರು ಅಂದ್ರೆ ನಾವು ದೂರದ ಮಂಗಳೂರಿಗೆ ಹೋಗ್ಬೇಕಾಗಿತ್ತು, ಇಲ್ಲ ಶಿವಮೊಗ್ಗ ಹೋಗ್ಬೇಕಾಗಿತ್ತು. ಆದ್ರೆ ಇವತ್ತು ಸಿಟಿ ರವಿ ಅಣ್ಣನವರ ಪರಿಶ್ರಮದ ಫಲವಾಗಿ ಇವತ್ತು ನಾವು ಚಿಕ್ಕಮಗಳೂರಿನಲ್ಲಿ ಮೆಡಿಕಲ್ ಕಾಲೇಜ್ನ ನೋಡುವಂತ ಸೌಭಾಗ್ಯ ನಮ್ಮದಾಗಿದೆ. ನನ್ನ ಹೆಸರು ನಂದೀಶ್ ಮದಕರಿ ಅಂತೇಳಿ, ಬಿಜೆಪಿ ST Morcha ಜಿಲ್ಲಾಧ್ಯಕ್ಷರು. ಈ ದಿನ ನಾವು ಈ ಶಾಲೆಯಲ್ಲಿ ಸಿಟಿ ರವಿ ಅಣ್ಣನವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಇವತ್ತು chikkamagaluru ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆಗಳು ಅಪಾರವಾಗಿದೆ. ಈ ನಮ್ಮ chikkamagaluru ಕ್ಷೇತ್ರದಲ್ಲಿ ರಸ್ತೆ ಆಗಿರ್ಬೋದು, ನೀರಾವರಿ ಯೋಜನೆ ಆಗಿರ್ಬೋದು, ಅದೆಲ್ಲಕ್ಕಿಂತ ಹೆಚ್ಚಿನದಾಗಿ ಇವತ್ತು chikkamagaluru ಕ್ಷೇತ್ರದಲ್ಲಿ ನಮ್ಮ ಚಿಕ್ಕಮಗಳೂರಿಗೆ ಮೆಡಿಕಲ್ ಕಾಲೇಜು ಮತ್ತು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟ್ಲನ್ನು ತರಲಿಕ್ಕೆ ತುಂಬ ಶ್ರಮ ವಹಿಸಿದ್ದಾರೆ. ಹಾಗಾಗಿ ತುಂಬ ಈ ಚಿಕ್ಕಮಗಳೂರಿನ ಅಭಿವೃದ್ಧಿ ಕೆಲಸದಲ್ಲಿ ತುಂಬ ಹೆಚ್ಚಿನದಾಗಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ, ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾಗಿ, ಶಾಸಕರಾಗಿ ಹಾಗೂ ಪ್ರಸ್ತುತ ಹಾಲಿ ವಿಧಾನ ಪರಿಷತ್ನ ಶಾಸಕರಾಗಿ ಕೆಲಸ ಮಾಡ್ತಿರುವಂಥ ಸಿ.ಟಿ. ರವಿಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ. ಹಾಗೂ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ನಾವಿಂದು ಆಚರಣೆ ಮಾಡಿದ್ದೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ.
ಸಿಂಧು ಕಣಿವೆ ಕೈಲಾಸ ಗಿರಿಯು ನನ್ನದು, ದೇಶ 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 ನನ್ನದು. ಹರಿಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ.
ತುಂಬ ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ಮೊದಲನೇದಾಗಿ ನಮ್ಮ ಸಿ.ಟಿ. ರವಿಯಣ್ಣರಿಗೆ ಹುಟ್ಟುಹಬ್ಬದ ಶುಭಾಶಯನ ನನ್ನ ವಾರ್ಡಿನ ಜನತೆ ಮತ್ತು ಶಿಕ್ಷಕರು, ನಮ್ಮ ವಾರ್ಡಿನ ಶಾಲೆಯ ಮಕ್ಕಳ ಪರವಾಗಿ ಅಭಿನಂದನೆನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಒಂದು ಗಿಡ ನಡ ಕಾರ್ಯಕ್ರಮದ ಇಂದ ಅವರ ಬರ್ತಡೇನ ಉದ್ಘಾಟನೆ ಮಾಡಿದರು. ಈಗ ಹೋದ ತಿಂಗಳಿಂದ ನಾವು ವಿಶ್ವ ಪರಿಸರ ದಿನಾಚರಣೆನ ಆಚರಣೆ ಮಾಡಿದ್ದೀವಿ. ಅದ್ರ ಅರ್ಥ ಇಷ್ಟೇ, ರವಿಯಣ್ಣ ಯಾವಾಗೂ ನಗುಮುಖದ ಒಡೆಯ, ಹಚ್ಚ ಹಸಿರು chikkamagaluru ಗಿರಿ ಕಾನನದ ನಡುವೆ ಇರೋದ್ರಿಂದ ಅವರು ಪ್ರಕೃತಿಗೆ, ಪ್ರಾಣಿ ಪಕ್ಷಿಗಳಿಗೆ ತುಂಬ ನಮಗೆ ಹೆಂಗೆ ವೋಟರ್ಸಿಗೆ ಹೆಚ್ಚಿನ ಇದನ್ನ ಪ್ರೀತಿನ ಕೊಡ್ತಾರೋ ಅದೇ ರೀತಿ ಪ್ರಕೃತಿನೂ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಅವರು ಗಿಡ ನೆಡ ಕಾರ್ಯಕ್ರಮದಲ್ಲಿ ಅವರು ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದಾರೆ. ಆ ಗಿಡ ಹೆಂಗೆ ಬೆಳೆದು ದೊಡ್ಡದಾಗಿ ಎಮ್ಮರವಾಗಿದೆಯೋ ಅದೇ ರೀತಿ ಅವರು ಹಂತ ಹಂತವಾಗಿ ಬೆಳೆದು ಅವರು ದೊಡ್ಡದಾಗಿ ಎಮ್ಮರ ಆಗಿ ಹಣ್ಣು, ಕಾಯಿ, ಹೂವು, ಫಲ ಪುಷ್ಪಗಳನ್ನೆಲ್ಲ ಕೊಟ್ಟಿದ್ದಾರೆ ನಮ್ಮ ಜನತೆಗೆ. ಈ chikkamagaluru ಕ್ಷೇತ್ರದ ಜನತೆಗೆ ಏನಿಲ್ಲ, ಯಾರು ಏನ್ ಕೇಳಿದ್ರು ಇಲ್ಲ ಅಂದಿಲ್ಲ. ಆ ರೀತಿ ಒಂದು ವೃಕ್ಷ ನಮಗೆ ನೆರಳಿಂದ ಹಿಡಿದು ಹಣ್ಣು ಹೂವು ಕೊಡೋ ತನಕನೂ ಆ ರೀತಿ ಅವರು ನಮಗೋಸ್ಕರ ಅವರ ಜೀವನನ ಸವಸಿದ್ದಾರೆ.
ಕಾರ್ಯಕ್ರಮದಲ್ಲಿ ನಗರಸಭೆ ಮಾಜಿ ಅಧ್ಯಕ್ಷರಾದ ಸುಜಾತಾ ಶಿವಕುಮಾರ್, ಬಿಜೆಪಿ ಹಿರಿಯ ಮುಖಂಡರಾದ ಕೋಟೆ ರಂಗಣ್ಣ, ನಗರಸಭೆ ಸದಸ್ಯರಾದ ಕುಮಾರ್, ಎಸ್ಸಿ ಮೋರ್ಚಾ ರಾಜ್ಯ ಕಾರ್ಯದರ್ಶಿ ಸೀತಾರಾಮ್ ಭರಣ್ಯ, ಎಸ್ಟಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಗಳಾದ ಮಧುಕುಮಾರ್, ಶಂಕರ್, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷರಾದ ಕನಕರಾಜ್ ಅರಸ್, ವೀಣಾ ಶೆಟ್ಟಿ, ಮಹಿಳಾ ಮೋರ್ಚಾ ಪದಾಧಿಕಾರಿಗಳಾದ ಚೈತ್ರ, ಯುವ ಮೋರ್ಚಾ ಪದಾಧಿಕಾರಿಗಳಾದ ಪುರುಷೋತ್ತಮ್, ಸಂಗೀತ, ಅಂಕಿತಾ, ನಗರಸಭೆ ಮಾಜಿ ಉಪಾಧ್ಯಕ್ಷರಾದ ಲಕ್ಷ್ಮಮ್ಮ, ಪದಾಧಿಕಾರಿಗಳಾದ ಮಹೇಶ್, ಭರತ್, ಯತೀಶ್, ಕಾರ್ಯಕರ್ತರಾದ ರವಿಶಂಕರ್, ಮುಖ್ಯ ಶಿಕ್ಷಕರಾದ ಹರೀಶ್ ಹಾಗೂ ಸಹ ಶಿಕ್ಷಕರುಗಳು ಉಪಸ್ಥಿತರಿದ್ದರು.
chikkamagaluru ತಾಲೂಕಿನ ಹೊಸಪೇಟೆ ತೊಗರಿ ಹಂಕಲ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಎಲ್ಲ ವಿದ್ಯಾರ್ಥಿಗಳಿಗೆ ದಾನಿಗಳಾದ ದೇವರಾಜ್ ಅವರು ಬ್ಯಾಗ್ ವಿತರಿಸುವ ಮೂಲಕ ಸಿಟಿ ರವಿಯವರ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ದಾನಿಗಳಾದ ದೇವರಾಜ್ ಅವರು ಮಾತನಾಡಿ, ಸಿಟಿ ರವಿಯವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಎಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಿಸಲಾಯಿತು ಎಂದರು.
ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರಾದ ಸಿ.ಟಿ. ರವಿಯಣ್ಣನವರ 58ನೆಯ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವು ಸರ್ಕಾರಿ ಶಾಲಾ ಮಕ್ಕಳಿಗೆ ಬುಕ್ಸು ಜೊತೆಗೆ ಬ್ಯಾಗ್ಸು, ಪೆನ್ಸಿಲು, ಜಾಮೆಟ್ರಿ ಏನು ಮಕ್ಕಳಿಗೆ ಒಂದು ಓದೋದಕ್ಕೆ ಬೇಕಾಗತ್ತೆ ಆ ವಸ್ತುಗಳನ್ನು ಕೊಡುವ ಮೂಲಕ ನಾವು ಇವತ್ತು ಅವರ ಬರ್ತಡೇನ ಆಚರಿಸ್ತಾ ಇದ್ದೀವಿ. ಅವರಿಗೆ ದೇವರು ಆಯುರ ಆರೋಗ್ಯವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೆಯ ಅಧಿಕಾರವನ್ನು ಕೊಟ್ಟು ನಮ್ಮ ಇದ್ರದ್ದು ಪಂಚಾಯಿತಿ ಆಗ್ಬೋದು, ಕ್ಷೇತ್ರದ್ದಾಗ್ಬೋದು, ರಾಜ್ಯದಾಗ್ಬೋದು, ಉನ್ನತ ಸ್ಥಾನದಿಂದ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಬೇಕು ಅನ್ನೋ ರೀತಿಯಲ್ಲಿ ನಾನು ಅವರಿಗೆ ಈ ಮೂಲಕ ಶುಭಾಶಯ ಕೊಡ್ತೀನಿ. ತೊಗರಂಕ್ಲ ವ್ಯಾಪ್ತಿಯಲ್ಲಿ ಸರ್ಕಾರಿ 8 ಶಾಲೆಗೆ ಎಲ್ಲ ಮಕ್ಕಳಿಗೂ ಸಮೇತ ನಾವು ಮತ್ತು ಬ್ಯಾಗ್ಸು, ಬುಕ್ಸನ್ನ ಕೊಡ್ತಾ ಇದ್ದೀವಿ. ಟೋಟಲಿ 574 ಮಕ್ಕಳು ಬರ್ತಾ ಇದ್ದಾರೆ. ಅಷ್ಟು ಮಕ್ಕಳಿಗೂ ಸಮೇತ ನಾವು ಅವ್ರ ಬರ್ತಡೇ ಪ್ರಯುಕ್ತವಾಗಿ ನಾವು ಇವತ್ತು ಮಕ್ಕಳಿಗೆ ಬುಕ್ಸು ಮತ್ತು ಬ್ಯಾಗ್ಸು, ಪೆನ್ನು, ಪೆನ್ಸಿಲು, ಜಾಮೆಟ್ರಿ ಬಾಕ್ಸನ್ನು ಕೊಟ್ಟು ಆ ಮಕ್ಕಳಿಗೆ ಅನುಕೂಲ ಆಗಲಿ ಅನ್ನೋ ರೀತಿಯಲ್ಲಿ ನಾವೊಂದು ಪ್ರೋತ್ಸಾಹವನ್ನು ನೀಡ್ತಾ ಇದ್ದೀವಿ. ಇದು ನಮ್ಮ ಸಿ.ಟಿ. ರವಿಯಣ್ಣವರ ಬರ್ತಡೆಯ ಪ್ರಯತ್ನ.
ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್ ಅವರು ಮಾತನಾಡಿ, ನಮ್ಮ ನಾಯಕರಾದ ಸಿಟಿ ರವಿ ಅಣ್ಣ ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಬಡವರ ದೀನದಲಿತರ ಪರ ಕೆಲಸ ಮಾಡುವಂತಾಗಲಿ ಎಂದು ಮಾತನಾಡಿದರು.
ಇವತ್ತು ನಮ್ಮ ನಾಯಕರಾದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ, ಈ ಭಾಗದ MLC ಆದ CT ರವಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಈ ಹುಟ್ಟುಹಬ್ಬದ ಪ್ರಯುಕ್ತ ಸರ್ಕಾರಿ ಶಾಲೆಗೆ ಬ್ಯಾಗು ವಿತರಣೆ ಮಾಡಿರುವ ದಾನಿಗಳಾದ ದೇವರಾಜ್ ಅವರು, ಇನ್ನೊಬ್ಬರು ದಾನಿಗಳ ಹೆಸರು ಹೇಳಬಾರ್ದು ಅಂತ ಹೇಳಿದ್ದಾರೆ, ಅವ್ರನ್ನೂ ಈ ನೆನೆಸ್ಕೊಳ್ತಾ ಅವರು ಈ ಭಾಗಕ್ಕೆ ಬಡ ಮಕ್ಕಳಿಗೆ ಬ್ಯಾಗ್ ಕೊಟ್ಟಿದ್ದಾರೆ. ಈಗ ಒಂದು ಮಗು ಹೇಳ್ದಂಗೆ ಅರ್ಕುಲ್ ಬ್ಯಾಗು ಅಲ್ಲಿ ಹಾಕೋ ಬರುತ್ತೆ ಅಂತ ಹೇಳ್ತೀವಿ. ಈ ಭಾಗದಿಂದ ಬಡ ಮಕ್ಕಳಿಗೆ ಅನುಕೂಲ ಆಗಿದೆ. ಅವರಿಗೆ ದಾನಿಗಳಾದ ದೇವರಾಜು ಮತ್ತು ಇನ್ನೊಬ್ಬರಿಗೆ ಇನ್ನೂ ಹೆಚ್ಚಿನ ಈ ಸಹಾಯ ದಾನ ಮಾಡುವಂಥ ಭಾಗ್ಯ ಕರುಣಿಸಲಿ ಅಂತೇಳಿ ನಮ್ಮ CT ರವಿಯವರಿಗೂ ಒಳ್ಳೆಯದಾಗಲಿ, ದಾನ ಮಾಡದ ದೇವರಾಜು ಮತ್ತು ಇನ್ನೊಬ್ಬರು ದಾನಿಗಳು ಒಳ್ಳೆಯದಾಗಲಿ ಎಂದು ಹಾರೈಸಿ ನಾನು ಅವರಿಗೆ ಶುಭ ಕೊಡ್ತೀನಿ.
ನಮ್ಮ ನೆಚ್ಚಿನ ನಾಯಕರಾದ CT ರವಣ್ಣನಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಾರ್ಯಕ್ರಮದಲ್ಲಿ ತಾಲೂಕು ಯುವ ಮೋರ್ಚಾ ಅಧ್ಯಕ್ಷ ಪುನೀತ್, ಎಸ್ಡಿಎಂಸಿ ಅಧ್ಯಕ್ಷ ಶಿವಕುಮಾರ್, ಮುಖ್ಯೋಪಾಧ್ಯಾಯರಾದ HM Hemalatha, Ramesh, Gopal, Jagadish, Darshan, Pradeep, Abhijit ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಮಾಜಿ ಸಚಿವರು, ಬಿಜೆಪಿ ಮಾಜಿ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು, ಹಾಲಿ ವಿಧಾನ ಪರಿಷತ್ ಶಾಸಕರಾದ ಡಾಕ್ಟರ್ CT Ravi ಅವರ 58ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ದಾನಿಗಳಾದ ಏಳುಮಲೈ, ಗೋವಿಂದ ಸ್ವಾಮಿ, ಮಂಜುಳಮ್ಮ, ಗುರುಮೂರ್ತಿ ನಾಡಿಗವರು ಶಂಕರಾಪುರ ಅಂಗನವಾಡಿಗೆ ಅಕ್ವಾಗಾರ್ಡ್ ವಿತರಿಸಿದರು. ಇದೇ ಸಂದರ್ಭದಲ್ಲಿ ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಜೆ ಸತ್ಯನಾರಾಯಣ ಅವರು ಮರಣದ ನಂತರ ತನ್ನ ದೇಹವನ್ನು ವೈದ್ಯಕೀಯ ಶಿಕ್ಷಣ ಮತ್ತು ಸಂಸ್ಥೆಗೆ ದೇಹದಾನ ಮಾಡುವುದಾಗಿ ವೈದ್ಯಕೀಯ ಸಂಸ್ಥೆಗೆ ನೋಂದಣಿ ಮಾಡಿಸಿದರು.
ಸತ್ಯಣ್ಣಪ್ಪ.
ಇದ್ರ ಮೇಲೆ ಇರ್ಲಿ, ಇದ್ರ ಮೇಲೆ.
ಮತ್ತು ಈ ಅಂಗನವಾಡಿಗೆ ಒಂದು ವಾಟರ್ ಫಿಲ್ಟರ್ ಕೊಡ್ಬೇಕಂತೇಳಿ ಎಲ್ಲ ದಾನಿಗಳು ಸ್ವಲ್ಪ ಎಲ್ಲ ಒಂದು ಸ್ವಲ್ಪ ದುಡ್ಡು ಹಾಕಿ, ಇದು ಮುಖ್ಯವಾಗಿ ಗೋವಿಂದ ಸ್ವಾಮಿ ಮಂಜುಳಮ್ಮ ಅವರ ಮಗ ಬಂದಿದ್ದಾರೆ. ಅವರು ಎಲ್ಲ ತುಂಬ ತುಂಬ ಹೆಲ್ಪ್ ಮಾಡಿದ್ದಾರೆ. ಈ ಸೀಮಾ ಪಾಂಡವರ ಅಣ್ಣ, ಎಲ್ಲ ಫ್ಯಾಮಿಲಿ ಎಲ್ಲರೂ ಹಣ ಹಾಕಿ, ಎಲ್ಲ ಕಾರ್ಯಕರ್ತರು ಹಣ. ಇವತ್ತು CTR ನಮ್ಮ chikkamagaluru ಮನೆಯ ಮಗ ಅಂತ ನಾವೇನು ಕರಿತೀರಿ, CTR ಅವರ 58ನೇ ಹುಟ್ಟುಹಬ್ಬ. ಯಾಕಂತಂದರೆ ನಮ್ಮ ಚಿಕ್ಕಮಗಳೂರಿಗೆ ಅವರು ಹೆಮ್ಮೆಯ ಮಗ. ಯಾಕಂದರೆ 4 ಸಾರಿ MLA ಆಗಿ, ಉಸ್ತುವಾರಿ ಸಚಿವರಾಗಿ, ಬೂತ್ ಮಟ್ಟದಿಂದ ರಾಷ್ಟ್ರ ರಾಜಕಾರಣ ಮಾಡ್ತಕ್ಕಂಥ ಒಂದು ಏಕೈಕ ವ್ಯಕ್ತಿ ಅಂದರೆ ನಮ್ಮ CTR ಅವರು. ಅವರು ಹುಟ್ಟುಹಬ್ಬನ ವಿಜೃಂಭಣೆಯಿಂದ ನಾವು ಆಚರಿಸ್ಬೇಕಂತೇಳಿ ಎಲ್ಲ ಕೇಳ್ಕೊಂಡಾಗ ಎಲ್ಲ ಕಾರ್ಯಕರ್ತರು ನಮಗೆಲ್ಲ ಸಪೋರ್ಟ್ ಮಾಡಿದರು. ಅವ್ರ ಬದಲಿಗೆ ಅವರ ಧರ್ಮಪತ್ನಿ ಅವರ ಪಲ್ಲವಿ ರವಿ ಅವರು ಬಂದಿದ್ದಾರೆ. ಅವರು ಸಮಾಜ ಸೇವಕರು, ಅವರು ಹಲವಾರು ರಂಗದಲ್ಲಿದ್ದಾರೆ. ಅವರೆಲ್ಲ ಅಂದರೂ CTR ಅವ್ರು ಏನು ಕೆಲಸ ಮಾಡ್ತಾರೆ ಆ ಕೆಲಸ ಅವ್ರು ಮಾಡಿಕೊಡ್ತಾರೆ.
ನಮ್ಮ ಸಿ ಟಿ ಅವರಿಗೆ ಆಯುಸ್ಸು ಅಭಿವೃದ್ಧಿ ಕೊಡಲಿ ಅಂತೇಳಿ ಅವರ 58ನೇ ಹುಟ್ಟುಹಬ್ಬಕ್ಕೆ, ನನ್ನ ಹೆಸರು ಜೆ ಸತ್ಯನಾರಾಯಣ ಅಂತೇಳಿ, ನಾನೊಬ್ಬ ಶೌರಿಕ. ನಾನು ಅವರ 58ನೇ ಹುಟ್ಟುಹಬ್ಬಕ್ಕೆ ನನ್ನ ದೇಹದಾನವನ್ನು ಮೆಡಿಕಲ್ ಕಾಲೇಜಿಗೆ ಕೊಡ್ತಾ ಇದ್ದೀನಿ. ಯಾಕೆಂತಂದರೆ chikkamagaluru ಮೆಡಿಕಲ್ ಕಾಲೇಜ್ ತಂದಿದ್ದು ಅವರೇ, ನಮ್ಮ ಸಿ ಟಿ ರವಿ ಅವರೇ. ನಾವು ಯಾವತ್ತು ಕನಸು ಮನಸ್ಸಲ್ಲೂ ನಾವು ಹೇಳ್ತಿರಲಿಲ್ಲ. ಆಮೇಲೆ ಅವರು ನರೇಂದ್ರ ಮೋದಿ ಅವರು ಇಟ್ಕೊಂಡು ಮತ್ತು ಮಹಾರಾಷ್ಟ್ರ ಇರ್ಬೋದು, ಗೋವಾ ಇರ್ಬೋದು, ಆಮೇಲೆ ತಮಿಳ್ನಾಡು ಇರ್ಬೋದು, ಅವರು ಉಸ್ತುವಾರಿ ಇವತ್ತು ತಮಿಳ್ನಾಡಲ್ಲಿ ಅಲ್ಲಿ BJP ಇರಲಿಲ್ಲ. ಆ್ಯಕ್ಚುಲಿ ಶೇಕಡವಾರು ಮತಗಳನ್ನು ಗೆಲ್ಲುವ ಮೂಲಕ 6ರಿಂದ 7 ಸೀಟ್ ಗೆಲ್ಲಿಸಿದ್ದಾರೆ. ಹಂಗಾಗಿ ಅಂಗನವಾಡಿ ಕೇಂದ್ರದಲ್ಲಿ ನಾವು ಮಕ್ಕಳು ಮೂಲಕ ಮಾಡಬೇಕಂತೇಳಿ ನನ್ನ ದೇಹದಾನವನ್ನು ಮೆಡಿಕಲ್ ಕಾಲೇಜಿನ ಗಂಗಾಧರ ಸಾರಿಗೆ ನಾನು ಹೃತ್ಪೂರ್ವಕ ವಂದನೆಯಿಂದ ನಾನು ಕೊಡ್ತಾ ಅವ್ರ ದೇಹದಾನ ಮಾಡಿದ್ದೇನೆ.
ಪಲ್ಲವಿ ಸಿಟಿ ರವಿ ಅವರು ಮಾತನಾಡಿ, ವ್ಯಕ್ತಿಯ ಮರಣದ ನಂತರ ದೇಹವು ಮಣ್ಣಲ್ಲಿ ಮಣ್ಣಾಗುವ ಅಥವಾ ಸುಟ್ಟು ಬೂದಿಯಾಗುವ ಬದಲು ವೈದ್ಯಕೀಯ ಕಾಲೇಜುಗಳಿಗೆ ದಾನ ಮಾಡಿ ಎಂದರು.
ಈ ದಿನ ನಮ್ಮ ಮನೆಯವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೊಂದು ಈ ಪುಟ್ಟ ಅಂಗನವಾಡಿಗೆ ಬಂದು ಮಕ್ಕಳೊಂದಿಗೆ ಸಂತೋಷ, ಅವ್ರ ಜೊತೆ ನಗುತ್ತಾ ನಲಿತಾ ನಾವು ಆ ಹುಟ್ಟುಹಬ್ಬದ ಆಚರಣೆ ಮಕ್ಕಳಾಗಿ ಈ ಆಚರಣೆಯಲ್ಲಿ ಪಾಲ್ಗೊಂಡಿದ್ದೀವಿ. ಇದಕ್ಕೆಲ್ಲ ಕಾರಣರಾಗಿರೋದು ನಮ್ಮ ಸತೀಶಣ್ಣ. ನಾವು ಅವ್ರ ಹೆಸರು ಜೆ ಸತ್ಯನಾರಾಯಣ ಅಂತ, ಬಟ್ ನಾವು ಕರೆಯೋದು ಸತೀಶಣ್ಣ ಅಂತ. ಸೊ ಹಾಗಾಗಿ ಅವ್ರದ್ದೊಂದು ಕಾನ್ಸೆಪ್ಟ್ ಚೆನ್ನಾಗಿತ್ತು, ಏನೇನೋ ಮಾಡೋಕ್ಕೆ ಹೋಗ್ತಾರೆ. ಹಾಗಾಗಿ ಬಂದು ಈಗ ನೇತ್ರದಾನ ಆಗಲಿ ರಕ್ತದಾನ ಆಗಲಿ ಆ ಥರದಲ್ಲಿ ಅವರೊಂದು ವಿಭಿನ್ನವಾಗಿ ಯೋಚನೆ ಮಾಡಿದ್ರೆ, ನನ್ನ ಹತ್ರ ಬಂದು ಹೇಳಿದಾಗ ನೀವು ಮನೆಯವ್ರು ಒಪ್ಸಿದ್ದೀರಾ ಅಂತ ಫಸ್ಟ್ ಕೇಳಿದೆ. ಅದು ನಾನು ನಿಮ್ಮ ಮನೆಯವ್ರನ್ನ ಒಪ್ಸಿದ್ದೀರಾ, ನಿಮ್ಮ ಮಗಳನ್ನ ಕೇಳಿದ್ದೀರಾ ಅಂತ. ಇಲ್ಲ ಅಕ್ಕ ಒಪ್ಪಿದ್ದಾರೆ, ನಾನು ಹೇಳಿದ್ದೀನಿ ಅಂತ. ಚಿಕ್ಕಮಂಗ್ಳೂರಲ್ಲೇ ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಅದಕ್ಕೆ ಒಂದು ನನ್ನ ಅದು ಸುಟ್ಟು ಮಣ್ಣಾಗೋ ಬದಲು 4 ಜನ ಮಕ್ಕಳು ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಸಹಾಯ ಆಗಲಿ, ಅದರಿಂದ ಏನಾದರೂ ಕಲೀಲಿ ಅನ್ನೋ ಇದರಿಂದ ಆ ಯೋಚನೆ ತುಂಬ ಚೆನ್ನಾಗಿದೆ ಅವರ ಆಲೋಚನೆ. ಸೊ ಅವ್ರ ಮರಣದ ನಂತರ ಅವ್ರ ದೇಹದಾನನ ಮಾಡೋಕ್ಕೆ ಅವರು ಮುಂದೆ ಬಂದಿದ್ದಾರೆ. ಸೊ ಅವರಿಗೆ ನಾನು ನಿಜವಾಗ್ಲೂ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಹಾಗಾಗಿ ಏನಾದರೂ ಮಾಡಬೇಕು ಅಂತಂದರೆ ಪುಟ್ಟ ಪುಟ್ಟದು ಎಷ್ಟು ಹನಿ ಹನಿ ಗುಡಿದ್ರೆ ಹಳ್ಳ ಅಂತ ಹೇಳ್ತಾರೆ. ಹಾಗಾಗಿ ಪುಟ್ಟ ಪುಟ್ಟ ವಿಷಯಗಳು ಅಥವಾ ಸಣ್ಣ ಸಣ್ಣ ವಸ್ತುಗಳಿಗೆ ಅದಕ್ಕೆ ತುಂಬ ಬೆಲೆ ಇರುತ್ತೆ. ಸೊ ಅದ್ರ ಮೌಲ್ಯ ಜಾಸ್ತಿ. ಹಾಗಾಗಿ ಈ ಮಕ್ಕಳು ಶುದ್ಧ ನೀರು ಕುಡಿಲಿ, ಆ ಮಕ್ಕಳು ಆರೋಗ್ಯ ಇರೋದೇ ನೀರಲ್ಲಿ ಅಂತ ಹೇಳಿ ಎಲ್ಲರ ಹತ್ರ ಹೋಗಿ ಕಲೆಕ್ಟ್ ಮಾಡಿ ಒಂದು ವಾಟರ್ ಫಿಲ್ಟರ್ ಕೊಟ್ಟಿದ್ದಾರೆ. ಅದಕ್ಕೂ ನಿಜವಾಗ್ಲೂ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದ ಎಲ್ಲರ ಪರವಾಗಿ.
ಈ ಸಂದರ್ಭದಲ್ಲಿ ವೈದ್ಯಕೀಯ ಕಾಲೇಜಿನ ಗಂಗಾಧರ್, ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷರು ಹಾಗೂ Bhumika TV ಸಂಸ್ಥಾಪಕರಾದ ಅನಿಲ್ ಆನಂದ್, ಸವಿತಾ ಸಮಾಜದ ಜಿಲ್ಲಾಧ್ಯಕ್ಷರಾದ ವಿಶ್ವನಾಥ್ ಸಂಕಲ್ಪ, ವಿಜಯ್ ಕುಮಾರ್, ಮಾದೇವ, ಎನ್ ರಘು, ಲಕ್ಷ್ಮೀನಾಥ್, ಚೈತ್ರಾ ಗೌಡ, ಅನ್ವರ್, ಕಬ್ಬಿಗೆರೆ ಮೋಹನ್, ಜಯಪ್ರಕಾಶ್, ಸತೀಶ್ ಸತ್ಯ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ತೆ. ಸಾಮಾನ್ಯವಾಗಿ ಮಳೆಗಾಲದ ಸಮಯದಲ್ಲಿ ತೇವಾಂಶ ಹೆಚ್ಚಾಗಿರೋದ್ರಿಂದ ಕಾಫಿ ತೋಟದಲ್ಲಿ ಕೊಳೆ ರೋಗ ಕಂಡುಬರುತ್ತೆ. ಹಿಂದಿನ ವರ್ಷಕ್ಕೆ ಹೋಲ್ಸ್ಕೊಂಡ್ರೆ ಈ ವರ್ಷ ಅತಿ ಹೆಚ್ಚು ಮಳೆ ಆಗಿರೋ ಕಾರಣ ಕಾಫಿ ತೋಟದಲ್ಲಿ ಹೆಚ್ಚಾಗಿ ಬಹುತೇಕ ಕಾಫಿ ತೋಟಗಳಲ್ಲಿ ಹೆಚ್ಚಾಗಿ ಕಾಫಿ ಕೊಳೆ ರೋಗ ಕಾಣಿಸ್ತಾ ಇದೆ. ಸತತವಾಗಿ ಸುರಿತಕ್ಕಂತಹ ಮಳೆ, ಕಡಿಮೆ ಉಷ್ಣತೆ ಹಾಗೂ ತೇವಾಂಶ ಹೆಚ್ಚಿರುವಂತ ವಾತಾವರಣ ಈ ರೋಗ ಉಲ್ಬಣಗೊಳ್ಳೋದಕ್ಕೆ ತುಂಬಾ ಅನುಕೂಲಕರವಾಗಿದೆ. ನಾವು ಎರಡು ರೀತಿ ಕೊಳೆ ರೋಗವನ್ನ ಕಾಣಬಹುದು. ಒಂದು ಕಪ್ಪು ಕೊಳೆ ರೋಗ, ಇನ್ನೊಂದು ತೊಟ್ಟು ಕೊಳೆ ರೋಗ ಅಥವಾ ಗೊಂಚಲು ಕೊಳೆ ರೋಗ ಅಂತಾನು ಹೇಳ್ತೀವಿ. ಈ ರೋಗಗಳ ಗುಣಲಕ್ಷಣಗಳು ಏನಂತ ಹೇಳಿದ್ರೆ, ಈ ರೋಗಕ್ಕೆ ತುತ್ತಾದ ಗಿಡಗಳನ್ನ ನಾವು ಗಮನಿಸಿದಾಗ ಎಲೆ ಇರ್ಬೋದು ಅಥವಾ ಬೆಳವಣಿಗೆ ಹಂತದಲ್ಲಿರ್ತಕ್ಕಂಥ ಕಾಯಿಗಳು, ರೆಕ್ಕೆಗಳಿರ್ಬೋದು ಕಪ್ಪು ಬಣ್ಣಕ್ಕೆ ತಿರುಗ್ತವೆ. ಮತ್ತೆ ನಾವು ಎಲೆಗಳ ಕೆಳಭಾಗದಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಬಿಳಿ ದಾರದಂತೆ ನೇತಾಡುವಂತ ಮೈಸೀಲಿಯವನ್ನ ನಾವು ಕಾಣಬಹುದು. ತೊಟ್ಟು ಕೊಳೆ ರೋಗಕ್ಕೆ ತುತ್ತಾದ ಗಿಡದಲ್ಲಿ ಕಾಯಿ ಅಥವಾ ಎಲೆ ತೊಟ್ಟಿನ ಭಾಗದಲ್ಲಿ ಬಿಳಿ ಬಣ್ಣದ ಶಿಲೀಂಧ್ರ ಬೆಳವಣಿಗೆ ಆಗಿರುತ್ತೆ. ಈ ರೋಗ ಜಾಸ್ತಿ ಆದ್ರೆ ಕಾಯಿಗಳು ಉದುರೋದನ್ನ ನಾವು ಗಮನಿಸಬಹುದು. ಈ ರೋಗದ ತೀವ್ರತೆ ಹೆಚ್ಚಾದ್ರೆ ನಾವು ಆರ್ಥಿಕ ನಷ್ಟವನ್ನು ಕೂಡ ಅನುಭವಿಸ್ಬೇಕಾಗುತ್ತೆ. ಹಾಗಾಗಿ ಈ ಸಮಯದಲ್ಲಿ ಕಾಫಿ ಮಂಡಳಿ ಶಿಫಾರಸು ಮಾಡಿರ್ತಕ್ಕಂತ ನಿರ್ವಹಣಾ ಕ್ರಮಗಳನ್ನ ನಾವು ಅಳವಡಿಸ್ಕೊಂಡ್ರೆ ಈ ರೋಗವನ್ನು ನಾವು ಹತೋಟಿಯಲ್ಲಿ ಇಡಬಹುದು. ಮೊದಲನೇದಾಗಿ ನಾವ್ ಏನ್ ಮಾಡ್ಬೇಕಂದ್ರೆ, ಈ ರೋಗಕ್ಕೆ ತುತ್ತಾದ ಗಿಡಗಳ ಎಲೆಗಳಿರ್ಬೋದು, ಬೆಳಿತಕ್ಕಂತ ಕಾಯಿ ಇರ್ಬೋದು ಅಥವಾ ರೆಕ್ಕೆಗಳಿರ್ಬೋದು, ಇದನ್ನ ನಾವು ಸಂಪೂರ್ಣವಾಗಿ ಸಂಗ್ರಹಿಸಿ ಸುಟ್ಟಾಕ್ಬೇಕು ಅಥವಾ ಒಂದು ಗುಂಡಿಯನ್ನ ತೋಡಿ ಅದರಲ್ಲಿ ಮುಚ್ಚಬೇಕು. ಯಾಕೆ ಈ ರೀತಿ ಮಾಡ್ಬೇಕಂತ ಹೇಳಿದ್ರೆ, ಈ ರೋಗಾಣುವಿಗೆ ಉದುರಿರ್ತಕ್ಕಂತ ಎಲೆ ಇರ್ಬೋದು, ಕಾಯಿ ಇರ್ಬೋದು, ಕೊಳ್ತಿರ್ತಕ್ಕಂತ ಹಣ್ಣು ಇರ್ಬೋದು, ಅದ್ರ ಮೇಲೆ 8ರಿಂದ 10 ತಿಂಗಳ ಕಾಲ ಇದು ಜೀವಿಸುವಂತ ಶಕ್ತಿ ಇದೆ. ಮತ್ತೆ ಕಾಫಿ ತೋಟದಲ್ಲಿ ಗಿಡದ ಒಳಭಾಗದಲ್ಲಿ ಸರಿಯಾಗಿ ಗಾಳಿ ಆಡಂತೆ ನೆತ್ತಿ ಬಿಡಿಸ್ಬೇಕು. ಮತ್ತೆ ಅನುಪಯುಕ್ತ ಚಿಗುರು ಅಂದ್ರೆ ಕಂಬ ಚಿಗುರು ಇರ್ಬೋದು, ಪುಡಿ ಚಿಗುರು ಇರ್ಬೋದು, ಅದನ್ನ ತೆಗೆದಾಕ್ಬೇಕು. ಹಾಗೆ ಕಾಫಿ ಗಿಡಗಳ ಮೇಲೆ ಬಿದ್ದಿರ್ತಕ್ಕಂತ ಕಸ, ದರ್ಗು ಅಥವಾ ನೆರಳಿನ ಮರಗಳ ಎಲೆ ಏನಾದ್ರು ಬಿದ್ದಿದ್ರೆ ಅದನ್ನು ಕೂಡ ತೆಗೆದು ತೆಗ್ದಾಕ್ಬೇಕು. ಹಾಗೆ ಕಾಫಿ ಗಿಡಗಳ ಬುಡದಲ್ಲಿ ಬಿದ್ದಿರ್ತಕ್ಕಂತ ಹಸಿರೆಲೆ ಇರ್ಬೋದು, ದರ್ಗಿರ್ಬೋದು, ಅದನ್ನ ಸರಿಸಿ 4 ಗಿಡಗಳ ಮಧ್ಯೆ ರಾಶಿ ಮಾಡಿ ಹಾಕ್ಬೇಕು. ಹೀಗೆ ಮಾಡೋದ್ರಿಂದ ಕಾಫಿ ಗಿಡಗಳ ಬೇರಿನ ಉಸಿರಾಟಕ್ಕೆ ಸಹಾಯಕವಾಗುತ್ತೆ. ತೋಟದಲ್ಲಿ ಗಿಡಗಳ ಸುತ್ತ ನೀರು ನಿಲ್ಲದ ರೀತಿಯಲ್ಲಿ ಚರಂಡಿಗಳನ್ನ ಸೋಸ್ಬೇಕು. ಹಾಗೆ ತೊಟ್ಲು ಗುಂಡುಗಳು ಇದ್ರೆ ಅದನ್ನ ಸ್ವಚ್ಛವಾಗಿಡ್ಬೇಕು. ಹಾಗೆ ಮುಂಗಾರು ಬಿಡುವಿನ ಸಮಯದಲ್ಲಿ ಪ್ರತಿ ಎಕರೆಗೆ 1 ಚೀಲ ಯೂರಿಯಾ ಮತ್ತೆ 25 ಕೆಜಿ ಮುರೇಟಾ ಪೊಟ್ಯಾಷಿಯನ್ನ ಮಣ್ಣಿಗೆ ಹಾಕ್ಬೇಕು. ಹೀಗೆ ಹಾಕೋದ್ರಿಂದ ಗಿಡಗಳ ಬೆಳವಣಿಗೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಕಾಫಿ ಕಾಯಿ ಉದುರೋದು ಕೂಡ ತಡೆಗಟ್ಟಬಹುದು. ಈ ರೋಗ ತೋಟದಲ್ಲಿ ಹೆಚ್ಚಾಗಿ ಕಂಡು ಬಂದ್ರೆ ನಾವು ಶಿಲೀಂಧ್ರ ನಾಶಕವನ್ನ ಸಿಂಪಡಣೆ ಮಾಡ್ಬೇಕಾಗತ್ತೆ. ಮಳೆಯ ಬಿಡುವಿನ ಸಮಯದಲ್ಲಿ 200 ಲೀಟರ್ ನೀರಿಗೆ 200 ml tebuconazole, ಇದೊಂದು ಅಂತರ್ವ್ಯಾಪಿ ಶಿಲೀಂಧ್ರನಾಶಕ, ಪ್ಲಸ್ 50 ml Planofix plus 100 ml ಯಾವ್ದಾದ್ರು ಅಂಟು ದ್ರಾವಣದ ಜೊತೆಗೆ ನೀವು ಬೆರೆಸಿ ಇಡೀ ತೋಟಕ್ಕೆ ಗಿಡದ ಎಲ್ಲಾ ಭಾಗಗಳು ಕವರ್ ಆಗೋ ತರ ಸ್ಪ್ರೇ ಸಿಂಪಡಣೆ ಮಾಡ್ಬೇಕಾಗತ್ತೆ. ಈ ಎಲ್ಲಾ ರೋಗ ನಿರ್ವಹಣಾ ಕ್ರಮಗಳನ್ನ ನಾವು ನಿಯಮಬದ್ಧವಾಗಿ ಅನುಸರಿಸಿದ್ರೆ ಈ ಕೊಳೆ ರೋಗವನ್ನು ನಾವು ಹತೋಟಿಯಲ್ಲಿ ಇಡ್ಬೋದು. ಹಾಗೆ ಈ ರೋಗದಿಂದ ಉಂಟಾಗ್ತಕ್ಕಂತ ಆರ್ಥಿಕ ನಷ್ಟವನ್ನು ಕೂಡ ನಾವು ಕಡಿಮೆಗೊಳಿಸಬಹುದು. ಧನ್ಯವಾದಗಳು.
For 38 years, Lifeline Feeds has grown from humble beginnings into a legacy of excellence. Guided by Chairman and Managing Director K. Kishore Kumar Hegde, our journey has been marked by unwavering dedication and shaped by generations before us. This is how it all began. Not just chicken, your well-being. At Lifeline Feeds, we care for every step, from farm to fork, ensuring top hygiene and biosecurity. High-tech breeding farm with equipment from Scav Netherlands. Producing 30 tons of pellet feed per hour in our state-of-the-art facility. Nandon brand of cattle and poultry feeds. Collaborating with 600 plus broiler farms. Producing 1.5 million chicks monthly, 1,500 plus workforce, state-of-the-art chicken slaughtering facility processing up to 3,500 birds per hour, 45 plus Lifeline tender chicken outlets across Karnataka. At Lifeline Feeds, we're building a healthier future together.